ಆ ಧರ್ಮಸ್ಥಳವನ್ನು ಒಂದು ಅಪವಿತ್ರತೆಗೊಳಿಸ್ತಕ್ಕಂಥ ಅಲ್ಲಿಯ ಮ್ಯಾನೇಜ್ಮೆಂಟ್ ಅನ್ನು ಅಪವಿತ್ರಗೊಳಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ನಡೆದಿರೋದಲ್ಲ ಬಹಳ ವರ್ಷಗಳಿಂದ ನಡ್ಕ ಬಂದಿದೆ ಬೇರು ಸಹಿತ ಕಿತ್ತೊಗೆಬೇಕು ಅನ್ನೋದೇ ನಮ್ಮ ಸರ್ಕಾರದ ಸಿದ್ಧಾಂತ ಧರ್ಮಸ್ಥಳದ ಶಿಕ್ಷೆ ಕೊಡಿಸ್ತಾವ್ರ ಅನ್ನೋ ರೀತನೆ ಯಾಕ್ರಿ ನಾವು ಹೌದು ಮಾಡಿದೀವೋ ಧರ್ಮ ಮಾಡಿದ್ವೋ ಅಧರ್ಮ ಮಾಡಿದೀವೋ ಭಗವಂತ ಮಂಜುನಾಥ ನೋಡ್ಕೊತಾನೆ ಧರ್ಮಸ್ಥಳ ಪವಿತ್ರವಾದಂಥ ಕ್ಷೇತ್ರ ಪ್ರತಿಯೊಬ್ಬರೂ ಹೋಗಿ ದೇವರ ಮರೆಯನ್ನು ಹೋಗ್ತಕ್ಕಂಥ ನಾವು ದೇವರ ಧರ್ಮಸ್ಥಳದ ಭಕ್ತರು ಓಕೆ ಧರ್ಮಸ್ಥಳಕ್ಕೆ ಇವತ್ತಿನಿಂದ ಕಳಂಕ ತರ್ತಕ್ಕಂಥ ಕೆಲಸ ನಡೆದಿಲ್ಲ ಸುಮಾರು ವರ್ಷಗಳಿಂದ ಸುಮಾರು ಅದು ಯಾಕೆ ಏನು ಅನ್ನೋದು ಚರ್ಚೆ ಆಗ್ಬೇಕಾಗಿದೆ ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಕೆಲಸವನ್ನು ಯಾವ ವಿಚಾರದಲ್ಲಿ ಆ ಧರ್ಮಸ್ಥಳವನ್ನು ಒಂದು ಅಪವಿತ್ರತೆಗೊಳಿಸ್ತಕ್ಕಂಥ ಅಲ್ಲಿಯ ಮ್ಯಾನೇಜ್ಮೆಂಟನ್ನು ಅಪವಿತ್ರಗೊಳಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ನಡೆದಿರೋದಲ್ಲ ಭಾಳ ವರ್ಷಗಳಿಂದ ನಡ್ಕ ಬಂದಿದೆ ಸುಮಾರು ವರ್ಷಗಳಿಂದ ನಡ್ಕ ಬಂದಿದೆ ಆ ನಡ್ಕ ಬಂದಿರತಕ್ಕಂಥ ಅಪವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಇವತ್ತು ಮತ್ತೆ ಶುರು ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಸಮಸ್ಯೆಯಾಗಿ ಪರಿಣಮಿಸಿದೆ ಅದನ್ನು ಆ ಧರ್ಮಸ್ಥಳದ ಆ ಪವಿತ್ರವಾದಂಥ ಸ್ಥಳಕ್ಕೆ ಬಂದಿರತಕ್ಕಂಥ ಕಳಂಕವನ್ನು ಬೇರು ಸಹಿತ ಕಿತ್ತೊಗಿಬೇಕು ಅನ್ನೋದೇ ನಮ್ಮ ಸರ್ಕಾರದ ಸಿದ್ಧಾಂತ ನಮ್ಮ ಸರ್ಕಾರದ ಸಿದ್ಧಾಂತ ಆ ಧರ್ಮಸ್ಥಳಕ್ಕೆ ಯಾವ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಕ್ಕಂಥ ಅದಕ್ಕಿರ್ತಕ್ಕಂಥ ಘನತೆ ಗೌರವ ಆ ಭಕ್ತಿ ಭಾವ ಎಲ್ಲವನ್ನು ಏನು ಹಾಳು ಮಾಡಕ್ಕೆ ಹೊಂಟಿದ್ದಾರೆ ಕೆಲವರು ಆ ಪಟ್ಟಭದ್ರ ಶಕ್ತಿ ಹಿತಾಶಕ್ತಿಗಳನ್ನು ಹೇಳಿದು ಅವರಿಗೆ ಶಿಕ್ಷೆ ಕೊಡಿಸ್ಬೇಕು ಆ ಪಾವಿತ್ರತೆಯನ್ನು ಕಂಡಿಡಿಬೇಕು ಧರ್ಮಸ್ಥಳಕ್ಕೆ ಇರ್ತಕ್ಕಂಥ ಕಳಂಕವನ್ನು ಏನು ಬಿಟ್ಕೊಂಡು ಹೋಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದಲೇ ನಮ್ಮ ಹೇಳ್ತಾರೆ ನೇಮ ನೂರ ಅರವತ್ತ್ನಾಲ್ಕರ ಪ್ರಕಾರ ಮ್ಯಾಜಿಸ್ಟ್ರೇಟ್ರ ಮುಂದೆ ಹೇಳಿಕೆ ಆದಮೇಲೆ ಅವರು ತನಿಖೆ ಅಂತ ಹೇಳಿದ ಮೇಲೆ ನಾವೇನು ಇದು ಏನು ಮಾಡ್ತಾರೆ ತನಿಖೆ ಅಂತಿದ್ದೋ ಗುಂಡೂರಾಯರದ್ದು ಬಂತು ದಿನೇಶ್ ಗುಂಡೂರಾವ್ರದ್ದು ಹೇಳಿಕೆ ಬಂತು ಆದರೆ ಒಂದು ಹಂತದಲ್ಲಿ ಇಲ್ಲ ಈ ಧರ್ಮಸ್ಥಳಕ್ಕೆ ತಗುಲಿರ್ತಕ್ಕಂಥ ಪಾವಿತ್ರತೆಯನ್ನು ಉಳಿಸ್ಬೇಕು ಪಾವ್ ಇದನ್ನು ಅಪಚಾರನ ತೆಗೆದುಹಾಕ್ಬೇಕು ಪಾವಿತ್ರತೆ ಉಳಿಸ್ಬೇಕು ಅಂತ ಹೇಳಿ ಎಸ್ ಐ ಟಿನ ನ ರಚನೆ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಇಡೀ ಕರ್ನಾಟಕದ ಜನ ಒಪ್ಕೊಂಡಿದೆ ಬಂದಿರತಕ್ಕಂಥ ಕಳಂಕವನ್ನು ತೆಗೆಯಲಿಕ್ಕೆ ಒಂಟ್ರೆಂಗ್ರೆ ಹಂಗೇ ಮಾಡ್ಬೇಕು ಅಂತ ಏನು ದಿವಸವಾಗಿ ಮುಖ್ಯಮಂತ್ರಿ ಹೋಮ್ मिनिस्टर ಶಿವಲಿಂಗೌಡ್ರೆ ಹೋಮ್ मिनिस्टरವಾಗಿ ಹೋಗಿ ಹೇಳಿ ಕೊಡಕಾಯಿತು ಆಯ್ತು ಶಿವಲಿಂಗೌಡ್ರೆ ಹೋಮ್ मिनिस्टर ಉತ್ತರ ಕರೆಕ್ಟ್ ಇದೆ ಇಲ್ವಾ ಬಾವ್ ರಿಜಲ್ಟ್ ಕೂಡವರೆಗೂ ಅವರು ವರ್ಧಿ ಕಳವರೆಗೂ ಇರ್ಲಿ ಸರಿ ನೋಡೋಣ ಏನಾರಾ ಏನಾಗುತ್ತೆ ಅಂತ ಅದರಿಂದ ಡೈಮಾರಿ ಅಧ್ಯಕ್ಷರೇ ಯಾಕೆ ಅವಸರ ಮಾಡ್ತೀರಿ ಅಧ್ಯಕ್ಷರೇ ಈ ರಾಜ್ಯ ಜನಕ್ಕೆ ಬೇಕಾದ ಮೆಸೇಜ್ ಆ ಹೇಳಿದ ಜನ ಹೇಳಿದಿರಲ್ಲ ಅಧ್ಯಕ್ಷರೇ ಅಷ್ಟೊಂದು ತಪ್ಪು ಪಾಡ್ತಾವ್ರಾ ಹೌದು ತಪ್ಪು ಮಾಡಿ ಧರ್ಮಸ್ಥಳಕ್ಕೆ ಶಿಕ್ಷೆ ಕೊಡಿಸ್ತಾವ್ರಾ ಅನ್ನೋ ರೀತಿನೇ ಯಾಕ್ರಿ ನಾವು ಹೌದು ಮಾಡಿದೀವೋ ಧರ್ಮ ಮಾಡಿದೀವ ಅಧರ್ಮ ಮಾಡಿದೀವೋ ಭಗವಂತ ಮಂಜುನಾಥ ನೋಡ್ಕೊತಾನೆ ಮಂಜುನಾಥ ನೋಡ್ತೀವಿ ಯಾರ ನಾಟಕಕ್ಕೆ ಇದ್ರ ಪರವೇ ಮಾತಾಡ್ತಾ ಇದ್ರೆ ನಾಟಕ ಬಿಟ್ಟು ಮಾತಾಡ್ತಾರೆ ಈಗ ಗ್ರಾಸಚರ ಉತ್ತರ ಹೌದು ಯೂಟ್ಯೂಬ್ನರು ಸ್ವಲ್ಪ ಮಾಡ್ತಾ ಇದಾರೆ ಶಿವಲಿಂಗ ಸರಿ ಇಲ್ಲ ಶಿವಲಿಂಗ ಇಲ್ಲಿ ನೋಡಿ ಉತ್ತರ ಕರೆಕ್ಟ್ ಇದೆ ಗೃಹ ಸಚಿವರದು ಆಯ್ತು ಸ್ವಾಮಿ ಗ್ರಾ ಉತ್ತರ ಕರೆಕ್ಟ್ ಇದೆಯಾ ಈಗ ನಾನು ಏನು ಗಲಾಟೆ ಉತ್ತರ ಕರೆಕ್ಟ್ ಇದೆಯಾ ಗಲಾಟೆ ಹಚ್ಚಲ್ಲ ಉತ್ತರ ಆದ್ರೆ ಈ ಮೆಸೇಜು ಯಾಕೆಂದ್ರೆ ನನಗೆ ನಮ್ಮ ಕ್ಷೇತ್ರ ಚೆನ್ನಾಗಿ ಕೇಳ್ತಾರೆ ಈಗ ನಾನೇನು ತಪ್ಪು ನೀವು ಏನು ನಾವು ಗಲಾಟೆ ಹೋಗಲ್ಲ ಆದ್ರೆ ಸ್ವಲ್ಪ ಏರ್ದು ನೀನು ಮಾತಾಡ್ತೀನಿ ಅಷ್ಟೇ ಏನು ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು ಆಗಬೇಕು ಓಕೆ ಈ ತನಿಖೆ ಆಗಬೇಕು ತನಿಖೆ ಆಗಿ ಎಲ್ಲವೂ ಸತ್ಯಾಸತ್ಯತೆಗಳಿಂದ ಹೊರಗೆ ಬರಬೇಕು ಸರಿ ಇದು ಐ ಟಿಯಿಂದ ಸಾಧ್ಯ ಅಂತೇಳಿ ನಮ್ಮ ಸರ್ಕಾರದವರು ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಹೋಮ್ ಮಿನಿಸ್ಟ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು ನಾವು ಐ ಟಿ ಮಾಡಿ ಅಲ್ಲಿ ಅರಸಿಕೆರೆ ಇವ್ರನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿದ್ರೆ ಓ ಎಲ್ಲ ಮುಚ್ಚಾಕಿರ್ ಕಣಪ್ಪ ಒಂದಾಗಿ ಚರ್ಚೆ ಬೇಡ ಎಸ್ ಐ ಟಿ ಕೊಟ್ಟಿದೀವಿ ಎಸ್ ಐ ಟಿ ಅವರು ಪಾಪ ಎಡ್ಡಿದಾರಲ್ಲ ಅವ್ರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರಿದೆ ಈಗ ಉತ್ತರ ಕಾರಣದಿಂದ ಅನ್ಯಾಯ ಮಾಡೋದಿಲ್ಲ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಅದಕ್ಕೆ ಬಂದಿರತಕ್ಕಂಥ ಕಳಂಕವನ್ನು ಒಂದೇ ಸಾರಿ ನಿಮ್ಮ ನಿರ್ವಹಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇವತ್ತು ಬದ್ಧವಾಗಿದೆ ಅದನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇದಕ್ಕೆ ಯಾರು ಅಪಪ್ರಚಾರ ಮಾಡಕ್ ಹೋಗ್ಬೇಡಿ ಅಂತಕ್ಕಂಥ ಮಾತನ್ನ ಹೇಳಿ